ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಯಾವ ಉಪಯುಕ್ತ ಮಾಹಿತಿ ಕೊಡ್ತಾ ಇದ್ದೀನಿ ನಾನು ಅಂತ ನಿಮಗೆ ಹೇಳಬೇಕಾದ್ರೆ, ನುಗ್ಗೆ ಸೊಪ್ಪಿನ ಉಪಯೋಗಗಳೇನು, ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೆಲ್ಲ ಉಪಯೋಗಗಳಿದೆ ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಚಾರಗಳನ್ನ ಚರ್ಚೆ ಮಾಡೋದಕ್ಕೆ ನನಗೆ ಬಹಳಷ್ಟು
ಸಹಾಯ ಆಗುತ್ತೆ ಮುಂದಿನ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ.
ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಮಾತ್ರ ಉಪಯುಕ್ತ ಅಲ್ಲ, ನುಗ್ಗೆ ಸೊಪ್ಪಿನ ಎಣ್ಣೆ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ನುಗ್ಗೆ ಸೊಪ್ಪು ದೇಹದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ತಾ ಬರುತ್ತೆ. ಅದು ಹೇಗೆ ಅಂತ ಅಂದರೆ, ನುಗ್ಗೆ ಸೊಪ್ಪಿನಲ್ಲಿ vitamin A, B, C, protein ಮತ್ತು ಕ್ಯಾಲ್ಶಿಯಂ ಮತ್ತು ಕಬ್ಬಿಣ, ಇನ್ನೂ ಹೆಚ್ಚಾದ ಪೋಷಕಾಂಶಗಳು ನುಗ್ಗೆ ಸೊಪ್ಪಲ್ಲಿ ಇರೋದರಿಂದ ನುಗ್ಗೆ ಸೊಪ್ಪು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಾ ಬರುತ್ತೆ. ನುಗ್ಗೆ ಸೊಪ್ಪು ಆರೋಗ್ಯದ ವಿಚಾರದಲ್ಲಿ ಸಂಜೀವಿನಿ ಅಂತಲೇ ಹೇಳಬಹುದು. ಮಧುಮೇಹ ಇರೋರಿಗೆ ನುಗ್ಗೆ ಸೊಪ್ಪಿನಿಂದ ಬಹಳಷ್ಟು ಸಹಾಯ ಆಗತ್ತೆ. ಹಾಗೆ ಹೃದಯದ ಮಿತ್ರ ಅಂತಲೂ ಹೇಳಬಹುದು ನುಗ್ಗೆ ಸೊಪ್ಪು. ಹೃದಯದ ಕಾಯಿಲೆ ಇರುವಂತಹ ರೋಗಿಗಳಿಗೆ ನುಗ್ಗೆ ಸೊಪ್ಪಿನಿಂದ ಬಹಳಷ್ಟು ಪ್ರಯೋಜನ ಇರುತ್ತೆ. ದೃಷ್ಟಿ ದೋಷ ನಿವಾರಣೆ ಆಗತ್ತೆ ಈ ನುಗ್ಗೆ ಸೊಪ್ಪನ್ನ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ. ದೃಷ್ಟಿ ದೋಷ ಯಾವುದಾದ್ರೂ ಇದ್ದರೆ ಅದರಿಂದ ನಮಗೆ ಮುಕ್ತಿ ಸಿಗತ್ತೆ. ರಕ್ತಹೀನತೆ ನಿವಾರಿಸಲು ಕೂಡ ನಮಗೆ ನುಗ್ಗೆ ಸೊಪ್ಪು ಬಹಳಷ್ಟು ಸಹಾಯ ಮಾಡುತ್ತೆ. ಕ್ಯಾನ್ಸರ್ ತಡೆಗಟ್ಟತ್ತೆ, ರಕ್ತದೊತ್ತಡ ನಿವಾರಣೆ ಆಗತ್ತೆ. ಹೀಗೆ ಬಹಳಷ್ಟು ಉಪಯೋಗಕರ ನಮಗೆ ಈ ನುಗ್ಗೆ ಸೊಪ್ಪಿನಿಂದ. ಆರೋಗ್ಯಕ್ಕೆ ಇದು ಸಂಜೀವಿನಿ ಅಂತ ಮತ್ತೆ ನಾ ಹೇಳ್ತಾ ಇದ್ದೀನಿ. ಹಾಗಾಗಿ ನುಗ್ಗೆ ಸೊಪ್ಪನ್ನು ವಾರಕ್ಕೊಮ್ಮೆ ಆದರೂ ಎಲ್ಲರೂ ಸೇವನೆ ಮಾಡೋದ್ರಿಂದ ಆರೋಗ್ಯವನ್ನು ನಾವು ಬಹಳಷ್ಟು ಜಾಗರೂಕತೆಯಿಂದ ನೋಡ್ಕೊಳ್ತಾ ಬರಬಹುದು. ಕೊಟ್ಟಂಥ ಮಾಹಿತಿ ಪ್ರಯೋಜನ ಅಂತ ತಿಳ್ಕೊಂಡು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.